ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ಯಜಮಾನ, ಎರಡು ಪ್ಲೇಯರ್ಸ್, ಎರಡು ನಾರ್ಫಲ್.
ಎರಡು ಪ್ಲೇಯರ್ಸು, ಎರಡು ನಾಲ್ಕು.
ಎಷ್ಟಾಯ್ತು ಯಜಮಾನ್?
ಮೂವತ್ತಾರು.
ಮೂವತ್ತಾರು ತಗೊಳ್ಳಿ.
ಕಡಿಮೆ.
ಮ್ಯಾಕ್ಸ್ ಮ್ಯಾಕ್ಸ್ ಐತಿ. ಏ ನನ್ನ ಮಕ್ಳು ಇನ್ನ ಬಂದ್ರ ಇಲ್ಲ?
ಹಾ, ಬರ್ತಾರ ಬರ್ತಾರ, ಫೋನ್ ಮಾಡೀನಿ.
ಹಾ.
ಹ್ಮ್.
ಹೇಗೆ ಸೆಟ್ ಹೊಡೆ ಮೇಲೆ?
ಇಲ್ಲ ತರಿ, ಹುಡ್ರಿ ಫೋನ್ ಮಾಡ್ತೀನಿ.
ಸರಿ ಮಾಡಿ, ಎಲ್ಲರೂ ಒಮ್ಮೆ ಹೊಡೆದ್ರೆ ಆಯ್ತು ಹಂಗಾರೆ.
ಹಾ.
ಇವನ್ ಯಾಕೆ ಫೋನ್ ಮಾಡಿದಿಲ್ಲ? ಹಲೋ,
ಎಲ್ಲಪ್ಪ?
ಇಲ್ಲೇ ಕುಂತಿದ್ವಿ ಹೇಳ.
ಎಲ್ಲಿ?
ಕಾಡಬ್ಬಡಿ ಇದ್ವಿ.
ಹೌದಾ?
ಹಾ.
ಬರ್ರಿ ಮತ್ತೆ ನಮ್ಮ ಮಠಕ್ಕೆ.
ಏನಂತಂದ್ರಿಲ್ಲ ಬತ್ತಿಗೆ.
ಹಾ, ತಂದೆ ತಂದೆ ಬಾ.
ಆಯ್ತು ಆಯ್ತು ಆಯ್ತು, ಬರ್ತೀನಿ.
ಹಂಗೆ ಅವನು ಕಿವುಡನ್ ಕಿವುಡನ್ ಕರ್ಕೊಂಬರ್ರಿ ಹಂಗೆ.
ಕಿವುಡ್ನ ಕರ್ಕೊಂಬರಕ ಎಲ್ಲಿದಾನವ?
ಫಿಲಿಮ್ ಕಾಣಿಸ್ತಲ್ಲ ಅಂತ.
ಹಾ ಸರಿ ತಗ, ಹೋಗಿ ಕರ್ಕೊಂಡು ಕಸಿ ಆ ಕಡೆ ಬರ್ತದ ತಗ.
ಹಾ.
ಸರಿ. ಹ್ಮ್.
ಯಾರು ಮಾಡಿದ್ರು?
ಚೌಡ ಮಾಡಿದ್ದ.
ಏನಂತ?
ಅಡ್ಡಕ್ಕೆ ಹೋಗ್ಬೇಕಂತ.
ಹೌದಾ?
ಕಿವುಡ್ನ ಕರ್ಕೊಂಡು ಹೋಗ್ಬೇಕಂತ ಹೋಗ್ಬೇಕಾರ ಕರ್ಕೊಂಡು ಹೋಗ್ ನಡಿ ಬಾ. ಗಾಡಿ ತಗೋ.
ಯಾರೇ ಕೂಡಾಡಲಿ ಊರೇ ಓಡಾಡಲಿ, ನಿಮ್ಮ ನಮ್ಮನಿಗೆ ಬಂದ್ರಲ್ಲ ಎನ್ನು ನಿನಗೆ.
ಬಾ ಹೋಗಮ್ಮ.
ಹಾ, ಊಟ ಉಂಡೆ ಉಂಡೆ ಉಂಡೆ.
ಬಾರೋ ನೀನ್ ಹಂಗೆ ಫಸ್ಟ್ ಹಂಗೆ ಶರ್ಟ್ ಹಾಕಿ, ಶರ್ಟ್ ಹಾಕಿ, ಫಸ್ಟ್ ಶರ್ಟ್ ಹಾಕಿ.
ಎಲ್ಲಿ ಎಲ್ಲಿ ಉಂಡೆಲೆ? ಎಲ್ಲಿ ಎಷ್ಟ್ ಹೊಡಿತೀರಿ? ಹಾ, ಅದಕ್ಕ ನಡಿ ನಡಿ, ಬಂದಿ ಬಂದಿ ಬಂದಿ.
ಹ್ಮ್, ಅಡ್ಡಕ್ಕೊಂಬ ಅಡ್ಡಕ್ಕ. ಮುಗಿತ್ಯಾ?
ಹಾ.
ಎಲ್ಲ ಕೆಲಸ ಮುಗಿತ್ಯಾ?
ಹಾ, ಮುಗೀತ್ ಮುಗೀತು.
ಹಾ, ಹೋಂಬಾ.
ಬಂದೆ ಬಂದೆ. ಎಲ್ಲಿ ಒಮ್ಮೆ ಬರೀಲಿ.
ಕಿವಿ ಕೇಳಲ್ಲ ನಮಗೆ.
ಏನು ಇನ್ನ ಬಂದ್ರಲ್ಲ ಹುಡ್ರ?
ಹೌದಲ್ಲ? ಏ ಬಂದ್ರಲ್ಲ ಇಲ್ಲಾಗ.
ಹಾ ಬರ್ರಿ ಬಾ ಸೌಕರ್ಯ.
ದೋಸ್ತ, ಸಿಗರೇಟ್ ಪಗರೇಟ್ ತಂದಿರಲ್ಲ?
ಹಾ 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 ತಂದಿ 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 ಕೇಳ್ತ ಹಾಕಿವಿ.
ಹಾ, ಸಿಗರೇಟ್. ಹಾ, ಅದೇ ಊಟ ಅಲ್ಲ, ಊಟ ಮಾಡಿ ಬಂದೆ.
ಊಟ ಎಲ್ಲ ಕಿವಿ ಕೇಳ್ ತಂದಿ ತಂದಿ ಸಿಗ್ ಇವನ್ ಚಿಕ್ಕವನ ಇದನ ಫಸ್ಟ್ ಸಿಗರೇಟ್ ಕೊಡ್ರಪ್ಪ ಸಾಕಾಯ್ತು.
ಅಲ್ಲ, ಅದೇ ಊಟ ಆಯ್ತು ನಂದು ಅವಾಗೆ. ಊಟ ಆಯ್ತು.
ಆಗಲ್ಲ ಅವ್ನಿಗೆ ಏನ್ ಸತ್ತೈತಿ.
ಏ ಅಲ್ಲ,
ಹಾ
ಸಿಗರೇಟ್ ತಗೋ ಮಗ ಲೇ.
ಸಿಗರೇಟ್ ತಂದಿರಲ್ಲ? ತಂದಿಲ್ಲ ಸಿಗರೇಟ್?
ಹಾ ತಂದೆ ತಂದ ತಂದದ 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 ಕಿವಿಗೆ ಕಿವಿ cigarette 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 ತಗೋ ಶಬೀರ ಒಂದ್ ದ್ಯಾಸ ಅದ
ಹಲೋ, ಏ ಇಲ್ಲ, ಚಾ ಬೇಡ ನಮ್ಗೆ, ಬರೀ ಸಿಗರೇಟ್ ಒಂದೇ ಸಾಕು.
ಏನಪ್ಪ?
ಜಾತ್ರೆ ಲವ್ ಸ್ಟೋರಿ ನಮ್ಮ ರಂಗಣ್ಣಂದ ಮುಂಜಾನೆ ಸರ್ ಗೋಳಾಡಿಸ್ಬಿಟ್ಟಿದ್ಲ ಹುಡುಗಿ.
ಹಾ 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 ಹೌದು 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 ಹೌದು.
ಗೋಳಾಡಿಸಿಗೆ ಸಾಯಂಕಾಲ ತನಕ ಗೋಳಾಡಿಸಿ ಇನ್ನೊಬ್ಬರು ಲವರ್ ಜೊತೆ ಕೈ ಹಿಡ್ಕೊಂಡು ಹೋಗ್ಬಿಟ್ಲು.
ಏ ಏನ್
ನಂಬರ್ ಕೊಡ್ಬೇಕು.
ಹಾ ಹಾ
ಮಾತಾಡಕತ್ತೀರಿ ನನಗೆ ಹೇಳ್ರಿ.
ಏಯ್ ಸುಮ್ನೆ ಇರ್ಲ ನಿಂದೆ ನಡ್ಬಾರ್ಕ.
ಏ ಅದ್ ಬಿಡ್ಲಿ, ಎಷ್ಟ್ ಸಲ ಹೇಳ್ತೀರಿ? ಅದ್ ಆಗಿದ್ದ ಆಗಿದ್ ಹೋಗ್ಯದ ಆಯ್ತು, ಬಿಟ್ಟು ಬಿಡೋದು.
ಏ ನನಗೆ ಹೇಳ್ರಿ,
ಚೌಡ ನೋಡಿದ್ರೆ ಪಾಪ ಅನಿಸ್ತದಲ್ಲಿ.
ಬಿಡ್ಲಿ ಹೋಗ್ಲತ್ತಾಗ ಹೋಯ್ತಾಗ.
ಅವಾಗಿಂದ ನೀವೇ ಎಲ್ಲ ಒಟ ಒಟ ಅನ್ನಕತ್ತೀರಿ, ನನಗೆ ಹೇಳ್ರಿ.
ಇವನೇನ್ ಕಿರಿಕಿರಿ ನಡ್ಬಾರ್ಕ.
ಏ ಸುಮ್ನಿರಲ್ಲಿ, ಸಾಕಾಗ್ಬಿಡೋದು ಇವನ್ ಕಾಲಾಗ.
ಏ ಏ ಅದೇ ಊಟ ಅಲ್ಲ, ಊಟ ಉಣ್ ನಡ್ರಿ ಆತ.
ಹಾ ಮಾಡಂತೀರ ಆಮೇಲೆ.
ಅದೇ ಉಣ್ ನಡ್ರಿ.
ಚೌಡ ಇವನ್ ಕಾಲಾಗ ಸಾಕಾಗ್ಯದ, ಹೋಗಿ ದೆವ್ವದ ಮನೆಗೆ ಹಾಕ್ಬಿಡ ಇಲ್ಲಿ.
ಹೌದ್ ದೋಸ್ತ,
ದೆವ್ವದ ಮನೆ ದೆವ್ವದ ಮನೆ ಅಂತಾರ, ಒಂದ್ಸಲ ಹೋಗಿ ಬರಂಬ್ರೆ.
ಹೌದ್ ದೋಸ್ತ, ನೀ ಹೇಳೋದ್ ಕರೆಕ್ಟ್ ಅದ. ಎಲ್ಲಾರು ದೆವ್ವದ ಮನೆ ಅಂತಾರ, ನಾವ್ ಒಂದ್ಸಲನೂ ಹೋಗಿಲ್ಲ ಆ ಮನೆ ಕಡೆ. ಹೋಗ್ಬೇಕು ದೋಸ್ತ ನಾವ್.
ಏ ಬ್ಯಾಡ್ಲಿ, ನಾನು ಒಲೆಯಪ್ಪ ಆ ಮನೆಗೆ ಹೋಗಂಗಿತ್ರ. ಏ ಶಬೀರ್ ಹೇಳಿ ಇವ್ನಿಗೆ, ನಾನಂತ ಒಲೆಯಪ್ಪ ಮಾರ.
ಏ ಸುಮ್ನಿರ್ ಮಗ, ಬೇಡ ಅಲ್ಲಿ ಹೋಗೋದು, ಬಹಳ ರಿಸ್ಕ್ ಐತಿ ಅಲ್ಲಿ.
ದೋಸ್ತ ನಾನಿದ್ದೀನಿ, ಏನ್ ಆಗೋದಿಲ್ಲ, ಒಂದ್ಸಲ ಹೋಗಂಬ್ರಿ.
ಏನ್ ಆಗಲ್ಲ, ಪ್ರಶ್ನೆ ಅಲ್ಲ ಅದು. ಏನಾರ ಹೆಚ್ಚು ಕಡಿಮೆ ಆದ್ರೆ ಯಾರ್ ಜವಾಬ್ದಾರಿ?
ಏ ಏನ್ ಆಗೋದಿಲ್ಲ ಲೇ, ನಾನಿದ್ದೀನಿ. ಒಂದ್ಸಲ ಎಲ್ಲರಿಗ ಏನಾರ ದೆವ್ವದ ಅನುಭವ ಅನುಭವ ಆಗೈತೇನು?
ಲೇ ಕಟ್ಟಿ ಕೊಡ್ರಿ ಲೇ ಅಪ್ಪ.
ಏ ಸುಮ್ನಿರ್, ನಿನ್ ಗೊತ್ತಾಗಲ್ಲ ಇನ್ನ ಅದ್ರ ಬಗ್ಗೆ.
ಏ ನಾನ್ ಇದನ್ ದೋಸ್ತ, ತಲೆ ಕೆಡ್ಸಿ ಬೇಡ, ಹೋಗಮ್ಮ.
ಏ ಕಟ್ಟಿ ಕೊಟ್ರು.
ಏನಾರ ಮಾಡಿದ್ಯಪ್ಪ, ನಮ್ಗ್ ಸಂಬಂಧ ಇಲ್ಲ.
ಏಯ್ ಸುಮ್ಮನೆ ನಡಬಾರ್ಕ ಇವಂದೊಬ್ಬನ್.
ಎಲ್ಲಿ ದೋಸ್ತ ಹೋಗಿ ಅಂತಂದ್ರ ಬರ.
ದೋಸ್ತ, ಎಲ್ಲಿ ಕರ್ಕೊಂಡ್ ಹೊಂಟ್ರಿ ದೋಸ್ತ?
ಸುಮ್ಮನೆ ಬಾ, ಸುಮ್ಮನೆ ಬಾ.
ಎಲ್ಲಿ ಕರ್ಕೊಂಡ್
ಏ ಈ ಕಡೆ ಯಾಕೆ ಬಂದ್ರಿ? ಏನೈತಿ ಇಲ್ಲಿ ಕೆಲಸ ನಿಮ್ಗೆ? ಇಲ್ಲಿ ಏನೈತಿ ಕೆಲಸ ನಿಮಗೆ?
ಇಲ್ಲ ಇಲ್ಲ ಸರ್, ಹಂಗೆ
ಹಾ ದೋಸ್ತ,
ಹಾ,
ಸುಮ್ಮನೆ ಐದು ನಿಮಿಷ ಕೆಲ್ಸ ಇದ್ರೆ ಹಂಗೆ ಬಂದಿದೆ.
ಏ ಏನ್ ಕೆಲಸ ಇಲ್ಲಿ ನಿಮ್ಗೆ? ಸುಮಿಕೆ ಹೋಗ.
ಇಲ್ರಿ
ಇಲ್ಲೇ ಹೋಗ್ಬಿಡ್ತು.
ಏ ಬೇಡ, ಸುಮಿಕೆ ಹೋಗ್ತೀರ ಏನ್ ಮತ್ತೆ ಚಾಸ್ಟ್ ಮಾಡ್ತಾರೆ ನೀವು?
ಇಲ್ಲ ಸರ್, ಓದ್ತಿ ಓದ್ತಿ ಓದ್ತಿ.
ಯಾರು ದೋಸ್ತ ನೀನು?
ಸುಮ್ಮನೆ ಬಾಲಿ ನೀನು.
ಏನು ಬರ್ತಾನೆ.
ಅಲ್ಲೇ ದೋಸ್ತ ಮತ್ತೆ ಯಾಕ್ ಹೊಂಟಿವ? ಆ ಮುತ್ತೆ ಏನ್ ಹೇಳ್ದ ನೀವೇನ ಕೇಳಿದ್ರಿ ಅಲ್ಲೋ?
ಸುಮ್ ಸುಮ್ ತಾತ ಬಾಗ್ಲಾಕೇನಾ, ಇದು ಒಳ್ಳೆ ಟೈಮ್ ಬರುವ ಬರ್ರಿ.
ಏ ಬ್ಯಾಡ ಬರ್ರಿ, ನಾ ಒಬ್ಬನಿರ ನಾ ಒಪ್ಪ ಮಗ, ಮತ್ತೇನ ಹೆಚ್ಚು ಕಡಿಮೆ ನಾನು ಓದ್ತಿಲೇಪ್ಪ, ನೀವ್ ಹೆಂಗನ ಮಾಡ್ಲಿ.
ಓ ಇವನಿಗೆ ಹೆಣ್ಣು ನೋಡಕ್ ಹೊಂಟಿವಿ ನಾವ್ ಇವಾಗ.
ಏ ಅದು ಕಾಟ ಬರ್ಲಿ, ಇವನ್ ಕಾಟಕ್ಕೆ ಇವನ್ ಕಾಟ ಜಗ್ಗಿ ಆಗಿದ್ರೆ ಮತ್ತೇನ ಹೆಚ್ಚು ಕಡಿಮೆ ಏನೋ ನನ್ನ ಅಂದ್ರಕಿನ ಮತ್ತೆ ಎಲ್ಲಿ ಕಿರಿಕಿರಿ ಹಂಗ ಸಹಾಯ ಬರ್ಲಿ, ಹಂಗ ಹಿಂಗ ಸಹಾಯ ಬರ್ಲಿ. ಹಾ
ಅಲ್ಲಲ್ಲೇ ಹೆಣ್ಣು ನೋಡಕ್ ಹೊಂಟಿವಿ, ಏನ್ ಹಣ್ಣು ಪಣ್ಣು ಏನ್ ತಗೊಂಡ್ ಹೊಂಟಿವಿಲ್ಲ ಅಲ್ಲಲ್ಲಿ?
ಅಲ್ಲೆಲ್ಲ ಏನೋ ಗೊತ್ತಲ ಗೊತ್ತಾಗ್ತದ ಬಾ, ನಿನಗೆ ಏನೈತಿ ಏನಿಲ್ಲ.
ಏಯ್ ಏನಿಲ್ಲ ಬಲ್ಲ, ಅದೇ ಹೋಗೇನ್ ಮಾಡ್ತಾ?
ಅಲ್ಲಲ್ಲೇ ದೋಸ್ತ ನಾವ್ ಎಲ್ಲಿಗೆ ಹೊಂಟಿವಿ ಇವಾಗ?
ಎಲ್ಲಿ ಹೊಂಟು ಅಲ್ಲೇ ಅಪ್ಪ, ನನಗೆ ಯಾಕೋ ಪೂರಾ ಭಯ ಬರಕುಂತದ. ನಾನು ಒಬ್ಬ ಏನೋ ಬಿಡ್ತಲೇ, ನನಗಿನ್ನ ಮದುವೆ ಸಮಯ ಏನಾಗಿಲ್ಲ ಲೇ
ಏನಾಗಲ್ಲ ಸುಮ್ಮನಿರು,
ಏಯ್ ಏನಾಗ ಸುಮ್ಮನೆ,
ಶಬೀರ, ನಾ ಹೋಗ್ಬಿಡ್ತಾರೆ ಶಬೀರ.
ಏನಾಗೈತಿ? ಅಲ್ಲ ಏನಾಯ್ತು
ಏನಾಗಲ್ಲ ಸುಮ್ಮನಿರು.
ನಾನು ಇನ್ನ ಮದುವೆ ಆಗಿಲ್ಲ, ಏನ್ ಕಂಡಿಲ್ಲ ಲೇ, ನಾನು ಹೋಗ್ಬಿಡ್ತೇನೆ ದೋಸ್ತ, ನಾನು ಹೋಗ್ತೀನಪ್ಪ.
ದೋಸ್ತ? ಏನಾಯ್ತು ದೋಸ್ತ?
ಏನಾಗಲ್ಲ,
ಅಲ್ಲ ಏನಾಯ್ತು ಯೂಸ್ ಮಾಡಕತ್ತೀರಲ್ಲ
ಏಯ್ ಸುಮ್ಮನೆ
ಸುಮ್ಮನಿರ. ಒಂದ್ ಕೆಲಸ ಹೇಳ, ಒಳಗ ಹೋಗಕ್ ಹೋಗುತ್ತಾ?
ಒಳಗ? ನೀವ್ ಯಾಕ್ಲೆ ಅನ್ನ ಮನೆ ಎದ್ರಕಣಕತ್ತೀರಿ? ನಾನು ಹೋಗ್ತೀನಿ ಸರಿಲೇ.
ಹಾ ಹೋಗು.
ಈ ನಮ್ಮನೆ ಎದ್ರಕಂಡ್ರಿ ಅಂತ.
ನನ್ಗೆ ಯಾಕೋ ಭಯ ಬರ್ತದೆ
ಬಕ್ರ ಒಳಗ್ ಹೋದ ಸುಮ್ಮನಿರು. ಏ ಏನಾಗಲ್ಲ ಸುಮ್ಮನೆ.
ಏ ದೋಸ್ತ ಇಲ್ಲಿ ಬರ್ರಿ, ಬೀಗ ಹಾಕಿರೋದಕ್ಕ ಬೀಗ ಹೊಡ ಬರ್ರಿ. ಏನ ಐದಂಗ ಐತಿ ಇದ್ರಾಗ. ಏ ಬೀಗ ಲೇ ಕಲ್ಲು ಕಲ್ಲು ಏನ್ ಹೇಳಕತ್ರಿ ನೀವು?
ಒಡೆ ಮಾ ಸ್ವಲ್ಪ ಸುಮ್ಮನೆ, ಒಡೆ ಮಾ ಸುಮ್ಮನೆ.
ದೋಸ್ತ, ನನಗೆ ಯಾಕೆ ಅಂಜಿಕ್ ಬರಾಕುಂತದ ದೋಸ್ತ, ನಾನು
ಕಲ್ ಕಲ್ಲು
ಅಂಜಿಕೆ ಬೇಡ,
ಹೋಗ್ಬಿಡ್ತೀನಿ
ಅಂಜಿಕೆ ಬೇಡ, ಅಂಜಿಕೆ ಬೇಡ.
ಏನಾಗಲ್ಲ.
ಈಗ ದೇವ್ರ ನಿಂಬೆ ತಂದಿನಿ, ಇದು ಇಟಕ್ ಬಗಲ ಬಗಲ ಇಟಕ
ಏ ಅಲ್ಲ ನಿಮ್ ಎಣ್ಣೆ ಕೊಡಕತ್ತೀರಲ್ಲೇ?
ಇಟ್ಗ ಏನಾಗಲ್ಲ.
ಇಟಕ ಕಲ್ಲು ಕಲ್ಲು ಹುಡುಕ ಶಿವ ಕಲ್ಲು ನೋಡಿ.
ಅಲ್ಲ ನಿಮ್ ಎಣ್ಣೆ ಕೊಡಕತ್ತೀರಲ್ಲೇ? ಅಲ್ಲ ನಿಮ್ ಎಣ್ಣೆ ಕೊಡಕತ್ತೀರಿ ಕಲ್.
ಸುಮ್ಮನಿರಲ್ಲಿ ನೀನು.
ಅಲ್ಲ ನಾನ್ ಕಿತ್ತು ಕೊಡ್ತಿದ್ನಲ್ಲೇ.
ಹ್ಮ್ ನಿಂದು ಕಿತ್ತಿ ಕೊಡು ಅಂತ ಮುಂದೆ ಸುಮ್ಮನೆ.
ಅಲ್ಲ ಹಾ ಬೀಗ
ಫಸ್ಟ್ ಅದು ಓಪನ್ ಮಾಡೋದು ನೋಡು.
ನೀ ಸರಿ ಕಲ್ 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 ತಗ
ಕಲ್ ಕಲ್ಲು ಹುಡುಕ್ರಿ, ಕಲ್ಲು ಹುಡುಕ್ರಿ.
ದೋಸ್ತ. ಕಲ್ಲಲ್ಲಿ ಐತ್ ನೋಡಿ ದೋಸ್ತ.
ಹೊಡಿಲೆ ಒಂದ್ ಏಟಿ ಹೋಗ್ಬೇಕು ನೋಡ.
ಓಪನ್ ಆಯ್ತ?
ಓಪನ್ ಆಯ್ತು, ಓಪನ್ ಆಯ್ತು.
ಸುಮ್ಮನಿರಲ್ಲಿ,
ನೀ ಏನ್ ಹೇಳಕತ್ತಿಲ್ಲ?
ಸುಮ್ಮನಿರು.
ಸುಮ್ಮನೆ ಏನಾಗತ್ತಾನೆ ಈತ ನೋಡಿ ಅಂಜಿಕೆಣಗತ್ತಾನ ಮಂಗೆ.
ಹೋಗಲ್ಲಿ ಏನಾಗತ್ತ?
ಹೋಗ ಏ ನಾನು ಹೋಗ್ತೀನಿ ಸರಿಲೇ.
ಎಷ್ಟಂತ ಹೋಗು.
ದೋಸ್ತ, ನನಗೆ ಯಾಕೆ ಭಯ ಬರ್ತದೆ ಲೇ ದೋಸ್ತ?
ಏ ಬಾರಲ್ಲಿ ಏನಾಗಲ್ಲ.
ಬಾ ಬಾ ದೋಸ್ತ. ಏ
ದೋಸ್ತ ಡೋರ್ ಕ್ಲೋಸ್ ಆಯ್ತಿಲ್ಲ ದೋಸ್ತ, ನಿಮ್ಗೆ ಅವಲೇ ಹೇಳಿದ್ದೀನಿ ದೋಸ್ತ, ನಿಮ್ಗೆ ಅವಲೇ ಹೇಳಿದೆ ನಾನು ಏನೋ ಆಗ್ತಿದೆ ಅಂತ.
ಹೆದರಿಕೆ ಬೇಡ, ಹೆದರಿಕೆ ಬೇಡ, ಏನಾಗಲ್ಲ ಏನಾಗಲ್ಲ ಏನಾಗಲ್ಲ
ಏನಾಯ್ತಾ?
ಏನಾಗಲ್ಲ
ಡೋರ್ ಕ್ಲೋಸ್ ಆಯ್ತು ದೋಸ್ತ, ಡೋರ್ ಕ್ಲೋಸ್ ಆಯ್ತು ದೋಸ್ತ.
ಏನಾಗಿಲ್ಲ
ಏನಾಗಲ್ಲ, ಹೆದರಿಕೆ ಬೇಡ.
ದೋಸ್ತ ಮತ್ತೆ ಕ್ಲೋಸ್ ಆಯ್ತಲೇ. ಏನ್ ಹೆಚ್ಚು ಕಡಿಮೆ ಆದ್ರೆ ಏನ್ ಮಾಡ್ತೀರಿ ದೋಸ್ತ? ಬರ್ಲಿ ದೋಸ್ತ, ಏನ್ ಮತ್ತೆ ಹಾಕಲಿ ದೋಸ್ತ, ಏನಮ್ಮ ಹೊಡ್ಯಂ ಬರ್ಲಿ ದೋಸ್ತ.
ಬಾ, ಏನಾಗಲ್ಲ ಬಾಲಿ, ಏನಾಗಲ್ಲ ಬಾ, ಗಾಳಿ ಆಗಿರುತ್ತೆ.
ಏ ದೋಸ್ತ ಬ್ಯಾಡ ಕಣಲಿ, ನನ್ ಮಾತ್ ಕೇಳ್ರಲಿ ದೋಸ್ತ.
ದೋಸ್ತ? ಫ್ಯಾನ್ ಗೀನು ಮಸ್ತ್ ಐತ್ಲೆ ದೋಸ್ತ. ಹಾ ಮಸ್ತ್ ಐತಿಪ್ಪ ಮನೆ,
ಏನು ಮನೆ ಇದು? ಯಾವ ಕಾಲದ ಮನೆ ಇದು?
ದೋಸ್ತ ಇದು ಯಾಕೋ ನನಗೆ ತುಂಬಾ ಭಯ ಆಗ್ತಿದೆ ಕಣೋ, ಇದೆಲ್ಲ ಮನೆ ನೋಡ್ತಾ ಇದ್ರೆ.
ಸಖತ್ತಾಗೈತಿ.
ನಿಮಗ್ ಮೊದ್ಲೇ ಹೇಳಿದೆ ದೋಸ್ತ ಬ್ಯಾಡ ಅಂತೇಳಿ, ಇಂಥ ಮನಿಗ್ ಕರ್ಕೊಂಡ್ ಬಂದಿದ್ದೀರ ನೀವು. ಇದು ನೋಡ್ತಾ ಇದ್ರೆ ತುಂಬಾ ವಿಚಿತ್ರವಾಗಿ ಕಾಣಿಸ್ತಾ ಇದೆ ನನಗೆ.
ಏನಾಗಲ್ಲ ಸುಮ್ಮನೆ ಎಲ್ಲ ನೋಡ್ಬೇಕು.
ಏ
ಏನಾಗಲ್ಲ ಸುಮ್ಮನೆ ಎಲ್ಲ ನೋಡ್ಬೇಕು.
ಅಲ್ಲೇ ದೋಸ್ತ, ನೀನ್ ಯಾವ ಮನುಷ್ಯ, ನಾ ಹೇಳಿದ್ ಕೇಳಿಲ್ಲ ನೀವು.
ಯಾರಿಲ್ಲ ದೋಸ್ತ, ಯಾರಿಲ್ಲಲ್ಲ ದೋಸ್ತ, ದೋಸ್ತ ಯಾರಿಲ್ಲ
ಯಾರಿಲ್ಲ ಬಾರಿ ಇಲ್ಲಿ ಬಾ. ಯಾರಿಲ್ಲ,
ದೋಸ್ತ, ಇಲ್ಲಿ ಯಾರಿಲ್ಲ ಈ ಮನ್ಯಾಗ.
ಯಾರು ಇಲ್ಲ.
ಏನೈತಿ ದೋಸ್ತ, ನಿನಗೆ ಮೊದ್ಲು ಹೇಳ್ದೆ ಕಣೋ ನಾನು.
ಏ ನೀವೇ
ಒಳಗ್ ಯಾರಿದ್ದೀರಾ?
ನಾನಿದ್ದೀನಿ. ಟಾರ್ಚರ್ ಮಾಡ್ರಲಿ.
ಟಾರ್ಚ್ ಹಾಕ್ರಿ, ಟಾರ್ಚ್ ಹಾಕ್ರಿ.
ಏನಾಯ್ತಿಲ್ಲ? ಏನಾಯ್ತು? ಯಾಕೆ ಯಾಕೆ ಏನಾಯ್ತು?
ಲೇ ಇವನಿಗೆ ಈಗ ಗೊತ್ತಾಗ್ಯದಲೇ, ಅವಲಿದ್ದ ನಾವ್ ಹೇಳ್ತಾ ಇದೀವಿ, ನಮ್ ಮಾತ್ ಕೇಳ್ದಲ್ಲ ನೀನು ದೋಸ್ತ ಅಲ್ಲಿ.
ಎಲ್ಲಿ ನೋಡ್ದಿ? ಎಲ್ಲಿ ನೋಡ್ದಿ?
ದೆವ್ವ ಅಲ್ಲಿ, ಅಲ್ಲಿ ದೆವ್ವ, ಇಲ್ಲಿ ದೆವ್ವ, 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 ದೆವ್ವ,
ಏನಾಗಲ್ಲ, ಏನಾಗಲ್ಲ, ಏನಾಗಲ್ಲ. ತೋರ್ಸ್ಬಾ, ಎಲ್ಲಿ ತೋರ್ಸ್ಬಾ? ಏ ಏನಾಗಲ್ಲ, ಬರ್ರಿ, ತೋರ್ಸ್ಬಾ.
ದೋಸ್ತ ನನ್ ಬೇಡ ದೋಸ್ತ, ಬರ್ರಿ ಬರ್ರಿ ದೋಸ್ತ.
ಏ ಏನಾಗಲ್ಲ.
ಬ್ಯಾಡ ದೋಸ್ತ, ಹೋಗ್ ಬರ್ರಿ. ಲೇ ಮೊದ್ಲೇ ಹೇಳಿದ್ದೆ ನಿಮಗ ನಾನು, ದೆವ್ವ ಇರ್ತೈತಿ. ಲೇ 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 ಲೇ, ಯಾಕ್ ಕರ್ಕೊಂಬಂದ್ರಿ ನೀವು ನಮಗ? ಲೇ ಲೇ ಲೇ, ಯಾಕ್ ಕರ್ಕೊಂಬಂದ್ರಿ ನೀವು?
ಸುಮ್ಮನೆ ಸುಮ್ಮನೆ
ಏನಿಲ್ಲ, ಸುಮ್ಮನೆ ಯಾಕೆ
ಸುಮ್ಮನೆ ಧನು.
ಯಾಕ್ ಕರ್ಕೊಂಬಂದ್ರಿ ನಿಮಗ?
ಏನಿಲ್ಲ, ಒಳಗೆ ನಡುವೆ ಸುಮ್ಮನೆ.
ದೆವ್ವ
ಅಲ್ಲಾಡ್ತತಿ.
ದೆವ್ವ ಎಲ್ಲೈತಪ್ಪ ದೆವ್ವ?
ಚೌಡಪ್ಪ, ಶಬ್ಬೀರ್ ಎಲ್ಲಿದ್ರಲ್ಲಿ? ಯಾರು ಕಾಣ್ತಾ ಇಲ್ಲ? ಏನಿದೆಲ್ಲ?
ಶಬೀರ್, ಚೌಡ ಎಲ್ಲಿದ್ರಲ್ಲಿ?
ರಂಗ, ಶಿವು ಎಲ್ಲಿದ್ರಲ್ಲಿ? ಶಿವು, ಶಿವು, ಏನ ಶಿವು, ಎದ್ದೇಳಲ್ಲಿ ಶಿವು. ರಂಗ, ರಂಗ, ಏನಾಯ್ತು ರಂಗ?
ಏನಾಯ್ತು ಶಿವ್ರ? ರಂಗಣ್ಣ ಏನಾಯ್ತು?
ರಂಗ ಎದ್ದೇಳ ರಂಗ.
ರಂಗಣ್ಣ
ನನ್ನ ಮಗನೆಲ್ಲ ನಿನ್ನಿಂದ ಆಗಿರೋದು. ಹೇಳಂತ ಬೇಡ ಅಂತ ಕೇಳಿಲ್ಲಿಗೆ ಬೇಡ ಅಂತ ಹೇಳ್ದಲ್ಲ, ಹೋಗಲ್ಲ. ಯಾಕೆ ಕರ್ಕೊಂಬಂದಿಲ್ಲಿಗೆ? ಅವ್ರ ಅಪ್ಪ ಅಮ್ಮಗೆ ಯಾರು ಜವಾಬ್ದಾರಿ ಕೊಡ್ಬೇಕು ಇವಾಗ? ಯಾರು ಆನ್ಸರ್ ಮಾಡ್ಬೇಕು ಅವ್ರ ಅಪ್ಪ ಅಮ್ಮಗೆ? ಹೇಳಲಿ, ಹೇಳಲಿ, ಯಾರು ಹೇಳ್ಬೇಕು ಇವಾಗ?
ನನ್ನ ಜಾಗಕ್ಕೆ ಬಂದು ನನಗೆ ಆಟ ಆಡಿಸ್ತೀರಾ? ಇದು ದೆವ್ವದ ಮನೆ. ಈ ಎಲ್ಲರಿಗೂ ನಾನೇ ಕೊನೆ. ಇದು ನನ್ನ ಮನೆ, ದೆವ್ವದ ಮನೆ. <laughs>